ಎಲ್ರಿಗೂ ನಮಸ್ಕಾರ. ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ಬಂಧುಗಳೇ, ಇಂದು ಡಿಸೆಂಬರ್ 2. ಈ ಒಂದು ದಿನದಂದು ಅನೇಕ ಒಳ್ಳೆಯ ಘಟನೆಗಳು ಘಟಿಸಿವೆ, ಹಾಗೆ ದುರಂತಗಳು ಕೂಡ ಘಟಿಸಿವೆ. ಅದರಲ್ಲಿ ಒಂದನ್ನು ನಾವು ನೆನಪು ಮಾಡಿಕೊಳ್ಳುವಂಥದ್ದು, ಕೊಳ್ಳೇಬೇಕಾದಂಥದ್ದು ಅದು ಅಂತ ಹೇಳಿದ್ರೆ Bhopal gas tragedy. 1984 December 1 ಮಧ್ಯರಾತ್ರಿಯಲ್ಲಿ ಸಂಭವಿಸಿದಂತಹ ದೊಡ್ಡ ದುರಂತ. ಇಲ್ಲಿ ಕೀಟನಾಶಕಗಳಿಗೋಸ್ಕರ ತಯಾರು ಮಾಡಲು ಬಳಸುತ್ತಿದ್ದ ಏನು ರಾಸಾಯನಿಕಗಳೇನಿತ್ತು ಅದರ ಸೋರಿಕೆಯಿಂದ ಸಂಭವಿಸಿದಂತಹ ದುರಂತ. ಒಂದು ರೀತಿ ಬೇಜವಾಬ್ದಾರಿಯಿಂದನೂ ಆಗಿದಂತಹ ದುರಂತ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇದರಿಂದ 5 ಲಕ್ಷಕ್ಕೂ ಹೆಚ್ಚು ಜನರಿಗೆ ದುಷ್ಪರಿಣಾಮ ಉಂಟಾಯಿತು, ಅನೇಕ ಸಾವುಗಳು ಸಂಭವಿಸಿದವು. ಇದನ್ನು ವಿಶ್ವದ ಅತ್ಯಂತ ಕೆಟ್ಟ ಕೈಗಾರಿಕಾ ವಿಪತ್ತು ಅಂತ ಹೇಳಿ ಕೂಡ ಕರೆಯಲಾಗುತ್ತೆ. ಇದು ಒಂದು ಜಗತ್ತಿನಲ್ಲೇ ಎಲ್ಲರೂ ಕೂಡ ಎಚ್ಚೆತ್ತುಕೊಳ್ಳಬೇಕಾದಂತಹ ಇದು ಜಾಗೃತಿಯ ಒಂದು ಗಂಟೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಎಲ್ಲೋ ಒಂದು ಕಡೆ ನಾವು ಪರಿಸರವನ್ನು ಒಂತರಹ ತಾತ್ಸಾರ ಮಾಡ್ತಾ ಇದ್ದೀವಿ ಅಂತ ಹೇಳಿ ಅನಿಸುತ್ತೆ. ಪ್ರಗತಿ ಬೇಕು ಇಲ್ಲ ಅಂತಲ್ಲ, ಆದರೆ ಪ್ರಗತಿಯ ಜೊತೆ ಜೊತೆಗೂ ಕೂಡ ಮನುಷ್ಯ ಆರೋಗ್ಯದಿಂದ ಜೀವಿಸಲು, ಎಲ್ಲವೂ ಸುಖವಾಗಿರಲು ಪರಿಸರವೂ ಬಹಳ ಮುಖ್ಯ ಅಲ್ವಾ? ಆದರೆ ಅದನ್ನೆಲ್ಲೋ ಒಂದು ಕಡೆ ನಾವು ತಾತ್ಸಾರ ಮಾಡಿಬಿಟ್ಟಿದ್ದೀವ ಅಂತ ಅನಿಸುತ್ತೆ. ಪ್ರಗತಿ ಪ್ರಗತಿ ಅನ್ನುವ ಒಂದು ಗುಂಗಿನಲ್ಲಿ ಪರಿಸರವನ್ನು ತಾತ್ಸಾರ ಮಾಡೋದು ಎಂದಿಗೂ ಸರಿಯಲ್ಲ. ಅದಕ್ಕೊಂದು ಕಡೆ ನಾನು ಬರೆದಿದ್ದು ಒಂದು ಚುಟುಕ ಅಂತ ಹೇಳಿದ್ರೆ, ಇದು ಪ್ರಗತಿಯೋ ಇಲ್ಲ ಪ್ರಗತಿಯ ಹೆಸರಿನಲ್ಲಿ ಆಗುತ್ತಿರುವ ಪರಿಸರದ ನಾಶವೋ ಅಂತ ಹೇಳಿ ಒಂದು ಕಡೆ ಬರೆದಿದ್ದನ್ನು ನೆನಪು ಮಾಡ್ಕೊಳ್ತೀನಿ.